ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಳವ್ರೆ. ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.
ಸುಮ್ಮನೆ
ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ, ನಾವು ಒಬ್ಬರಿಗೆ ಅನ್ಯಾಯ ಮಾಡಿಲ್ಲ.
ಸಂತೋಷ, ನಾವೆಲ್ಲ ಇರಿಲ್ಲ, ಎಲ್ಲ ಇಡೀ ಕರ್ನಾಟಕ ಜನ ಅವ್ರೆ ಬಾ.
ನನ್ನ ಮಕ್ಕಳು ದಿನ ಅಣ್ಣ
ಇವಾಗ ಹೇಳಿಲ್ಲ, ರಿಪೋರ್ಟ್ ಮಾಡಿ ಗೊತ್ತು ನೋಡಿದ್ರು.
ನಮ್ಮ ಮುಟ್ಬಾರ್ದು.
ಎಷ್ಟು ನೋವು ತಿಂತ ಇದ್ದೀರಿ ಅನ್ನೋದು ನಮ್ಗೆ ಗೊತ್ತಣ್ಣ. ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು. ನಮಗೆ ಇದ್ದು ನಮ್ ಜೊತೆಗೆ ಇದ್ದು ಮಾಡ್ತಾವ್ರೆ. ನಿಮ್ ಮಕ್ಕಳು ತಣ್ಣಗ ಇರ್ಲಿ. ಒಂದು ಮೀಡಿಯಾ ಮುಂದೆ ನಿಂತ್ಕೊಂಡು ಏನಂದ್ರೆ ಅದು ನಮ್ಮ ಅಪ್ಪನ ಅಂತಾರೆ ಇವರು, ಲೋಪರ್ ಕೊಟ್ಟು ನನ್ನ ಮಗನು ಅಂತ ಕೇಳ್ತಾರೆ ಇವರು.
ಏ ಸುಮ್ಮನೆ ನೀನು ಸುಮ್ಮನೆ
ನಮ್ಮ ಅಪ್ಪನು ಎಷ್ಟು ಕಷ್ಟ ಬಿದ್ದು ನಮ್ಮ ಅಪ್ಪನ ಪ್ರಾಣವು.
ಸುಮ್ಮನೆ ಅವ್ರಿಗೆ ಏನಾನ ಗೊತ್ತು ನನ್ನ ಮಕ್ಳಕ್ಕ.
ಈ ನನ್ನ ಮಕ್ಕಳು ಒಂದೊಂದು ಮಾತಲ್ಲ ಸ್ವಾಮಿ
ಸುಮ್ಮರಪ್ಪ ನೀನು, ಸುಮಾರು ಹೆಂಗಿರ್ದಲ್ಲೇ ನಮ್ಮ ಕೈಲಿ ಸುಮಾರು
ಏ
ಅಂದಿರೋದು. ನೀವೇ ಧರ್ಮ ದೇವತೆಗಳು ಇವತ್ತು ಎಲ್ಲ ನಮ್ಮ ಕರ್ನಾಟಕ ಜನತೆ ನೀವೇನೇನೆ. ನನ್ನ ಮನ್ಸಿನಿಂಕ ನಾನು ಹೇಳ್ತಾ ಇರೋದು ಇವತ್ತು. ಈ ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ. ಮಾನ ಮರ್ಯಾದೆ ಏನೂ ಇಲ್ಲ ಅಣ್ಣ.
ಕೇಳ್ತಾ ನಾನು. ಅದು ರಿಪೋರ್ಟ್ ರಿಪೋರ್ಟ್ ಮಾಡೋದು ಹೇಳಿ ನೀನು ಒಂದ್ಸತಿ.
ರಿಪೋರ್ಟ್ ಮಾಡೋದು ಹೇಳೋಣ.
ರಿಪೋರ್ಟ್ ಮಾಡೋದು ನೀನು ಹೇಳು.
ಅದು ಒಂದೇ ಒಂದು.
ಅಣ್ಣ ನನ್ಕ ಅದ್ರ ಬಗ್ಗೆ ಗೊತ್ತಿಲ್ಲ.
ಅಲ್ಲಲ್ಲ, ರಿಪೋರ್ಟ್ ಮಾಡೋದು ಹೇಳು, ಅವ್ರು ಮಾಡ್ತಾರೆ, ನಾವು ಅದು ಕ್ಯಾಮ್ರಾದಲ್ಲಿ ಹಾಕ್ತಾರೆ.
ನಮ್ಮ ಹುಡುಗರು ಹಾಕ್ತಾರೆ ಈ ವಿಡಿಯೋನಾಗ.
ಹ್ಮ್.
ದಯವಿಟ್ಟು ನೀವೆಲ್ರೂ ಸಹಕರಿಸ್ರಿ. ಆ ನನ್ನ ಮಕ್ಕಳಿಗೆ.
ಹೇಳಲ್ಲ ಮೇಲೆ. ಅಲ್ಲ ಗುರು, ನಾನೇನೋ ಫಾರಿನ್ ಕೆಂಚಣ್ಣನ ಪಟ್ಟಿ ಹಾಕೊಂಡು ಬಣಂಗ್ ಮುಟ್ಕೊಂಡು ಡಾಲರ್ಸ್ ವರ್ಕೌಟ್ ಮಾಡ್ಕೊಂತ ಇದ್ರೆ ನೀವು ಬಂದು ನನಗೆ ಬಾಂಬ್ ಇಡ್ತಿರಲ್ಲ, ನಾನೇನ್ ದೇಶದ್ರೋಹಿನಿ?
ಎತ್ತಿ ಒಳಗ್ ಹಾಕ್ರಿ ಅವ್ನ ಜೀಪ್ನಾಗ.
ಗುರು, ಡುಮ್ಮನ್ಸ್ ಹೊಗೆ ಹಾಕ್ಸಂಗಿದ್ರೆ ನಮ್ ಜನಗಳ ಮುಂದೆನೆ ಮಾಡು ಗುರು. ಏನೋ ತಿಥಿ ಮಾಡಿ ಒಂಚೂರು ಊಟ ಗೀಟ ಮಾಡ್ಕೊಂತಾರೆ, ಯಾರು ಇಲ್ದರೆ ಕಡೆ ಏನೋ ಡುಮ್ಮನ್ಸ್ ಪಟ್ಟಿ ಗುರು, ಪ್ಲೀಸ್ ಗುರು.